Hare Krishna. Build fantasy ವೀಕ್ಷಕರಿಗೆ ಸ್ವಾಗತ. ನೀವು ಬೆಂಗಳೂರಿನಲ್ಲಿ ನಿಮ್ಮ ಕನಸಿನ ಮನೆ ಅಥವಾ ವಾಣಿಜ್ಯ ಕಟ್ಟಡ ನಿರ್ಮಿಸಲು ಯೋಚಿಸುತ್ತಿದ್ದೀರಾ? ಹಾಗಿದ್ರೆ ಬಿಬಿಎಂಪಿನ ಕಟ್ಟಡ ಬೈಲಾಸ್ಗಳನ್ನು ತಿಳಿದುಕೊಳ್ಳುವುದು ಅತ್ಯಂತ ಮುಖ್ಯ. ಈ ಬೈಲಾಸಿನ ನಿಯಮಗಳು ನಿಮ್ಮ ಕಟ್ಟಡ ಎಷ್ಟು, ಹೇಗೆ ಮತ್ತು ಯಾವ ರೀತಿಯಲ್ಲಿ ನಿರ್ಮಾಣವಾಗಬೇಕು ಅನ್ನೋದನ್ನು ನಿರ್ಧರಿಸುತ್ತವೆ. ಕಟ್ಟಡದ ಬೈಲಾಸ್ ಅಂದರೆ ಬೆಂಗಳೂರಿನಲ್ಲಿ ಕಟ್ಟಡದ ನಿರ್ಮಾಣಕ್ಕೆ ಅನಿವಾರ್ಯ ನಿಯಮಗಳು. ಇವು coverage ratio, floor area ratio, setback, ಎತ್ತರದ ಮಿತಿಗಳು, ಪಾರ್ಕಿಂಗ್, ಗಾಳಿ, ಬೆಳಕು ಮತ್ತು ಅಗ್ನಿ ಭದ್ರತೆ ಸೇರಿದಂತೆ ಎಲ್ಲದರ ಬಗ್ಗೆ ಸ್ಪಷ್ಟ ಮಾರ್ಗದರ್ಶನ ಕೊಡುತ್ತವೆ. ಹಾಗಾದರೆ ಮುಖ್ಯ ನಿಯಮಗಳು ಯಾವುದು? ಮೊದಲನೆಯ ನಿಯಮ ಪ್ಲಾಟ್ ಕವರೇಜ್. ಪ್ಲಾಟ್ ಕವರೇಜ್ ಅಂದರೆ ಪ್ಲಾಟಿನಲ್ಲಿ ಎಷ್ಟು ಭಾಗ ನಿರ್ಮಾಣ ಮಾಡಬಹುದು ಅನ್ನೋದಕ್ಕೆ ನಿಯಮ. ಉದಾಹರಣೆಗೆ ನಾವು ಇಲ್ಲಿ 9.15 ಮೀಟರ್, ಅಂದರೆ 30 ಫೀಟ್ ಅಗಲ, 15.25 ಮೀಟರ್, ಅಂದರೆ 50 ಅಡಿ ಉದ್ದ ಸೈಟ್ನ ಕನ್ಸಿಡರ್ ಮಾಡಿದ್ದೇವೆ. ಸೈಟಿನ ಅಗಲ 9.15 ಮೀಟರ್ನಲ್ಲಿ ಎರಡು ಬದಿಯ setback 1 meter 1 meter minus ಮಾಡಿದ್ದಲ್ಲಿ 7.15 meter ಬಿಲ್ಡಿಂಗಿನ ಅಗಲ ಆಗುತ್ತದೆ. ಅದೇ ರೀತಿ 15.25 ಮೀಟರ್ನಲ್ಲಿ ಫ್ರಂಟ್ ಹಾಗೂ ರೇರ್ ಸೈಡಿನ setback 1.5 meter 1.5 meter minus ಮಾಡಿದ್ದಲ್ಲಿ 12.25 meter ಬಿಲ್ಡಿಂಗಿನ ಉದ್ದ ಆಗುತ್ತದೆ. ಗ್ರೌಂಡ್ ಫ್ಲೋರ್ ಏರಿಯಾ ಅಂದರೆ ಗ್ರೌಂಡ್ ಫ್ಲೋರ್ ಬಿಲ್ಡಿಂಗಿನ ಅಗಲ 7.15 meter ಹಾಗೂ 12.25 meter ಉದ್ದ. ಮಲ್ಟಿಪ್ಲೈ ಮಾಡಿದ್ದಲ್ಲಿ 87.58 square meter ಬರುತ್ತದೆ. ಅದೇ ರೀತಿ ಸೈಟಿನ ಏರಿಯಾ 9.15 ಮೀಟರ್ ಅಗಲ into 15.25 meter ಉದ್ದ ಮಲ್ಟಿಪ್ಲೈ ಮಾಡಿದ್ದಲ್ಲಿ 139.53 square meter area ಬರುತ್ತದೆ. ಕವರೇಜ್ ಪರ್ಸೆಂಟ್ ಫೈಂಡ್ ಔಟ್ ಮಾಡಲು formula ground floor area by site area into 100. 87.58 divided by 139.53 square meter into 100 ಮಾಡಿದ್ದಲ್ಲಿ 62.76% ಬರುತ್ತದೆ. Coverage area table number 10 ಪ್ರಕಾರ ಲೆಸ್ ದ್ಯಾನ್ 75% ಇರುತ್ತದೆ. ಟೇಬಲ್ ನಂಬರ್ 10 ಅಂದರೆ ಪ್ಲಾಟಿನ ಸೈಜ್ ಅನುಗುಣವಾಗಿ ಮ್ಯಾಕ್ಸಿಮಮ್ ಗ್ರೌಂಡ್ ಕವರೇಜ್ ಏರಿಯಾ ಸೂಚಿಸುತ್ತದೆ. ಉದಾಹರಣೆಗೆ plot size 20/30, 30/40, 30/50, 40/60 ಇವೆಲ್ಲವೂ up to 360 square meter ಒಳಗೆ ಬರುವುದರಿಂದ ground coverage area maximum up to 75% coverage ಸಿಗುತ್ತದೆ. ಗ್ರೌಂಡ್ ಕವರೇಜಿನ ಉದ್ದೇಶ ಗಾರ್ಡನಿಂಗ್ ಮಾಡಲು, ಗಾಳಿ ಬೆಳಕಿಗೆ, ನೀರಿನ ಹರಿವಿಗೂ ಸಹಾಯ ಮಾಡುತ್ತೆ. ಎರಡನೆಯ ನಿಯಮ ಫ್ಲೋರ್ ಏರಿಯಾ ರೇಷಿಯೋ ಅಥವಾ ಫ್ಲೋರ್ ಸ್ಪೇಸ್ ಇಂಡೆಕ್ಸ್ ಅಂದರೆ ಪ್ಲಾಟಿನ ಗಾತ್ರಕ್ಕೆ ಮತ್ತು ರಸ್ತೆಯ ಅಗಲಕ್ಕೆ ಅನುಗುಣವಾಗಿ ಎಷ್ಟು ಮಹಡಿಗಳು ಕಟ್ಟಬಹುದು ಅನ್ನೋದೇ floor area ratio. Floor area ratio find out ಮಾಡುವಾಗ ಕೆಲವೊಂದು ಎಕ್ಸಂಪ್ಷನ್ಸ್ ಇರುತ್ತದೆ. ಅದು ಯಾವುದೆಂದರೆ parking space, main staircase room, lift shaft, lift well, lift machine rooms, Ramps, ventilation ducts, sanitary duct ಮತ್ತು ಓವರ್ ಹೆಡ್ ಟ್ಯಾಂಕ್ ರೂಮ್ಗಳು. ಫ್ಲೋರ್ ಏರಿಯಾ ರೇಷಿಯೋನ ಹೇಗೆ ಫೈಂಡ್ ಔಟ್ ಮಾಡೋದಂತ ಉದಾಹರಣೆ ಮೂಲಕ ನೋಡೋಣ ಬನ್ನಿ. ನಾವಿಲ್ಲಿ G+2 ಬಿಲ್ಡಿಂಗ್ನ ಕನ್ಸಿಡರ್ ಮಾಡ್ಕೊಂಡಿದ್ದೀವಿ. Ground floor built up area 7.15 meter into 12.25 meter, total 87.58 square meter built up area ಬರುತ್ತದೆ. ಆದರೆ ಗ್ರೌಂಡ್ ಫ್ಲೋರ್ನಲ್ಲಿ ಪಾರ್ಕಿಂಗ್ ಇರುವುದರಿಂದ ಪಾರ್ಕಿಂಗ್ ಎಕ್ಸಂಪ್ಷನ್ ಇರುತ್ತದೆ. Parking area 3 into 5.5 meter ಮಾಡಿದ್ದಲ್ಲಿ 16.5 square meter parking area. Ground floor built up area ಜೊತೆಗೆ ಡಿಡಕ್ಷನ್ ಮಾಡಿದ್ದಲ್ಲಿ 71.08 ground floor floor area ratio area square ಮೀಟ್ರಲ್ಲಿ ಸಿಗುತ್ತದೆ. ಇದೇ ರೀತಿ ಫಸ್ಟ್ ಫ್ಲೋರ್ ಪ್ಲ್ಯಾನಿನ ಬಿಲ್ಟಪ್ ಏರಿಯಾನ ವರ್ಕೌಟ್ ಮಾಡಬೇಕು. First floor built up area 7.15 meter into 12.25 meter ಮಾಡಿದ್ದಲ್ಲಿ 87.58 square meter ಬರುತ್ತದೆ. ಇಲ್ಲಿ ಯಾವುದೇ ರೀತಿಯ ಎಕ್ಸಂಪ್ಷನ್ ಇರೋದ ಕಾರಣ 87.58 square meter total first floor floor area ratio area ಬರುತ್ತದೆ. ಇದೇ ರೀತಿ ಸೆಕೆಂಡ್ ಫ್ಲೋರ್ ಪ್ಲ್ಯಾನಿನ ಬಿಲ್ಟಪ್ ಏರಿಯಾನ ವರ್ಕೌಟ್ ಮಾಡಬೇಕು. Second floor built up area 7.15 meter into 12.25 meter ಮಾಡಿದ್ದಲ್ಲಿ 87.58 square meter ಬರುತ್ತದೆ. ಇಲ್ಲಿ open terrace 7.15 meter into 8.35 meter ಇರೋದ್ರಿಂದ 27.88 square meter deduction ಮಾಡಿದ್ದಲ್ಲಿ 59.70 floor area ರೇಷಿಯೋನ area square ಮೀಟರ್ನಲ್ಲಿ ಸಿಗುತ್ತದೆ. ಹಾಗೆಯೇ ಟೆರೆಸ್ ಫ್ಲೋರ್ ಪ್ಲ್ಯಾನ್ನ staircase headroom 2.3 into 4.21 ಮಾಡಿದ್ದಲ್ಲಿ 9.68 square meter ಬರುತ್ತದೆ. Staircase headroom full exemption ಇರುವ ಕಾರಣ 9.68 square meter full deduction ಆಗುವುದು. Total gross built up area 272.42 square ಮೀಟರ್ನಲ್ಲಿ exemptions 54.06 square meter deduction ಮಾಡಿದ್ದಲ್ಲಿ 218.36 floor area ರೇಷುವಿನ area square ಮೀಟರ್ನಲ್ಲಿ ಸಿಗುವುದು. ಫ್ಲೋರ್ ಏರಿಯಾ ರೇಷುವಿನ ಫಾರ್ಮುಲಾ: ಫ್ಲೋರ್ ಏರಿಯಾ ರೇಷುವಿನ ಏರಿಯಾ ಎಲ್ಲ ಎಕ್ಸಮ್ಷನ್ಸ್ನ ಡಿಡಕ್ಷನ್ ಮಾಡಿ ಬಂದಿರೋ ಉತ್ತರವೇ 218.36 ಸ್ಕ್ವೇರ್ ಮೀಟರ್. ಈ ಉತ್ತರವನ್ನು site area 139.53 square meter ಜೊತೆ ಡಿವೈಡ್ ಬೈ ಮಾಡಿದ್ದಲ್ಲಿ ಬರುವ ಉತ್ತರವೇ 1.56 floor area ratio. Table 10ರ ಪ್ರಕಾರ less than 1.75 meter ಇರುತ್ತದೆ. Plot size up to 360 square meter, road width up to 12 meter ಇವುಗಳಿಗೆ floor area ratio 1.75 ಇರುತ್ತದೆ. ಹಾಗೆಯೇ ಪ್ಲಾಟ್ ಸೈಜ್ ಮತ್ತು ರೋಡ್ ವಿಡ್ತ್ ಅನುಗುಣವಾಗಿ ಫ್ಲೋರ್ ಏರಿಯಾ ರೇಷಿಯೋ ವೇರಿಯೇಷನ್ ಆಗುವುದು. ಫ್ಲೋರ್ ಏರಿಯಾ ರೇಷಿಯೋಯಿಂದ ಏನು ಉಪಯೋಗ ಎಂದರೆ ನಗರದಲ್ಲಿ ಸಮತೋಲನ, ರಸ್ತೆ ಮೂಲಸೌಕರ್ಯ, ಗಾಳಿ ಹರಿವು, ಸುರಕ್ಷತೆ ಕಾಪಾಡುವುದು. ಮೂರನೆಯ ಮುಖ್ಯ ನಿಯಮ ಸೆಟ್ ಬ್ಯಾಕ್ ಮತ್ತು ಹೈಟ್. ಸೆಟ್ ಬ್ಯಾಕ್ ಎಂದರೆ ಪ್ಲಾಟ್ ಬೌಂಡರಿ ಮತ್ತು ಕಟ್ಟಡದ ಗೋಡೆಯ ನಡುವೆ ಬಿಟ್ಟುಕೊಡಬೇಕಾದ ಕಡ್ಡಾಯ ಅಂತರ. ಉದಾಹರಣೆಗೆ ಈ ಪ್ಲ್ಯಾನಿನಲ್ಲಿ front side 1.5 meter, rear side 1.5 meter, left ಮತ್ತು right side 1 meter set back ಬಿಡಲಾಗಿದೆ. ಟೇಬಲ್ 8 ಮತ್ತು 9ರ ಪ್ರಕಾರ ಬಿಲ್ಡಿಂಗಿನ ಸೆಟ್ ಬ್ಯಾಕ್ ಹೈಟ್ ಮತ್ತು ಪ್ಲಾಟ್ ಸೈಜಿನ ಮೇಲೆ ನಿರ್ಧರಿಸಲಾಗುತ್ತದೆ. ಪ್ಲಾಟ್ ಸೈಜ್ 4000 ಸ್ಕ್ವೇರ್ ಮೀಟರ್ ತನಕ ಮತ್ತು ಬಿಲ್ಡಿಂಗಿನ ಹೈಟ್ 11.5 ಮೀಟರ್. ಹೊಸ ಅಮೆಂಡ್ಮೆಂಟ್ ಆಗಸ್ಟ್ 1, 2025ರ ಪ್ರಕಾರ 12 ಮೀಟರ್ ಮಾಡಲಾಗಿದೆ. ಸೈಟಿನ ಅಗಲ ಮತ್ತು ಉದ್ದ 6 ಮೀಟರ್ ಒಳಗೆ ಅಥವಾ 6 ಮೀಟರ್ ಇದ್ದಲ್ಲಿ right side set back 1 meter, front side set back 1 meter ಬಿಡಬೇಕು. ಸೈಟಿನ ಅಗಲ ಮತ್ತು ಉದ್ದ 6 ಮೀಟರ್ನಿಂದ 9 ಮೀಟರ್ ಇದ್ದರೆ 1 ಮೀಟರ್ ಸೆಟ್ ಬ್ಯಾಕ್ ನಾಲ್ಕು ಸೈಡಿಗೆ ಬಿಡಬೇಕಾಗುತ್ತದೆ. ಅದೇ ರೀತಿ 9 ಮೀಟರಿಂದ ಜಾಸ್ತಿ ಇದ್ದರೆ right side set back 8%, left side set back 8%, front side set back 12%, rear side set back 8% ಬಿಡಬೇಕಾಗುತ್ತದೆ. ಪ್ಲಾಟಿನ ಸೈಜ್ 4000 ಸ್ಕ್ವೇರ್ ಮೀಟರ್ಗಿಂತ ಜಾಸ್ತಿ ಇದ್ದರೆ 5 ಮೀಟರ್ ಸೆಟ್ ಬ್ಯಾಕ್ ಎಲ್ಲ ಸೈಡ್ಸ್ ಬಿಡಬೇಕಾಗುತ್ತದೆ. ಆಗಸ್ಟ್ 1, 2025ರ ಪ್ರಕಾರ ಟೇಬಲ್ 9 ಅಮೆಂಡ್ಮೆಂಟ್ ಆಗಿರುತ್ತದೆ. ಅದು ಏನೆಂದರೆ, ಬಿಲ್ಡಿಂಗಿನ ಎತ್ತರ 12 ಮೀಟರಿಂದ 15 ಮೀಟರ್ ಇದ್ದು, ಸ್ಟಿಲ್ಟ್ ಫ್ಲೋರ್ ಪಾರ್ಕಿಂಗ್ಗೆ ಮೀಸಲಿಟ್ಟಿದ್ದರೆ ಹಾಗೂ ಪ್ಲಾಟ್ ಸೈಜ್ 4000 ಸ್ಕ್ವೇರ್ ಮೀಟರ್ ಒಳಗೆ ಅಥವಾ 4000 ಸ್ಕ್ವೇರ್ ಮೀಟರ್ ತನಕ ಇದ್ದರೆ set back front side minimum 1.5 meter, rear side minimum 1 meter, left and right side minimum 1 meter set back ಬಿಡಬೇಕಾಗುತ್ತದೆ. ಅಥವಾ ಮ್ಯಾಕ್ಸಿಮಮ್ ಸೆಟ್ ಬ್ಯಾಕ್ ಟೇಬಲ್ 8ನ ಪ್ರಕಾರ ಸೆಟ್ ಬ್ಯಾಕ್ ಬಿಡಬೇಕಾಗುತ್ತದೆ. ಪ್ಲಾಟ್ ಸೈಜ್ 4000 ಸ್ಕ್ವೇರ್ ಮೀಟರ್ಗಿಂತ ಅಧಿಕವಿದ್ದು, ಕಟ್ಟಡದ ಎತ್ತರ 12 ಮೀಟರಿಂದ 15 ಮೀಟರ್ ಇದ್ದು, ಸ್ಟಿಲ್ಟ್ ಫ್ಲೋರ್ ಇಲ್ಲದಿದ್ದರೆ ಸೆಟ್ ಬ್ಯಾಕ್ ಎಲ್ಲ ಕಡೆ 5 ಮೀಟರ್ ಬಿಡಬೇಕಾಗುತ್ತದೆ. ಇದೇ ರೀತಿ ಕಟ್ಟಡದ ಎತ್ತರ 15 ಮೀಟರಿಂದ 50 ಮೀಟರ್ ಎತ್ತರವರೆಗೆ ಟೇಬಲ್ 9ರ ಪ್ರಕಾರ ಪ್ರತ್ಯೇಕವಾಗಿ ಎಷ್ಟು ಸೆಟ್ ಬ್ಯಾಕ್ ಬಿಡಬೇಕೆಂದು ತಿಳಿಸಿದ್ದಾರೆ. ರಸ್ತೆಯ ಅಗಲ 9 ಮೀಟರ್ಗಿಂತ ಕಡಿಮೆ ಇದ್ದರೆ ಕಟ್ಟಡದ ಗರಿಷ್ಠ ಎತ್ತರವನ್ನು 12 ಮೀಟರ್ಗಳವರೆಗೆ ಮಾತ್ರ ಅನುಮತಿಸಲಾಗುತ್ತದೆ. ಅಥವಾ ಸ್ಟಿಲ್ಟ್, ಗ್ರೌಂಡ್ ಫ್ಲೋರ್ ಮತ್ತು ಎರಡು ಮಹಡಿಗಳು ಕಟ್ಟಬಹುದಾಗಿರುತ್ತದೆ. ನಾಲ್ಕನೆಯ ನಿಯಮ ಪಾರ್ಕಿಂಗ್. ಪಾರ್ಕಿಂಗ್ ಎಂದರೆ ವಾಹನವನ್ನು ಬಳಸದ ಸಮಯದಲ್ಲಿ ನಿಗದಿತ ಸ್ಥಳದಲ್ಲಿ ನಿಲ್ಲಿಸುವುದು. ಕಟ್ಟಡಗಳ ನಿಯಮಗಳ ಪ್ರಕಾರ ಕಾರ್, ಬೈಕ್ ವಾಹನಗಳಿಗೆ ಕಟ್ಟಡದ ಆವರಣದಲ್ಲಿ ಜಾಗ ಒದಗಿಸುವುದು. 100 ಸ್ಕ್ವೇರ್ ಮೀಟರ್ ಫ್ಲೋರ್ ಏರಿಯಾ ಹೊಂದಿರುವ ಕಟ್ಟಡಗಳಿಗೆ ಕಾರ್ ಪಾರ್ಕಿಂಗ್ ಒದಗಿಸುವ ಕಡ್ಡಾಯವಿಲ್ಲ. 100 ಸ್ಕ್ವೇರ್ ಮೀಟರ್ ಗಿಂತ ಹೆಚ್ಚಿನ ಫ್ಲೋರ್ ಏರಿಯಾ ಹೊಂದಿರುವ ಕಟ್ಟಡಗಳಿಗೆ ಸ್ಟಿಲ್ಟ್ ಫ್ಲೋರ್ ಅನ್ನು ಕಡ್ಡಾಯವಾಗಿ ವಾಹನ ಪಾರ್ಕಿಂಗ್ಗಳಿಗೆ ಮಾತ್ರ ಬಳಸಬೇಕು. ಸ್ಟಿಲ್ಟ್ ಪಾರ್ಕಿಂಗ್ ಒದಗಿಸಿದ್ದಲ್ಲಿ ಸ್ಟಿಲ್ಟಿನ ಎತ್ತರ ಹಾಗೂ ಅದರ ವಿಸ್ತೀರ್ಣ, ಫ್ಲೋರ್ ಏರಿಯಾ ರೇಷಿಯೋ ಮತ್ತು ಕಟ್ಟಡದ ಎತ್ತರದ ಲೆಕ್ಕಾಚಾರದಲ್ಲಿ ವಿನಾಯಿತಿ ಇರುತ್ತದೆ. ಪ್ರತಿ ಕಾರ್ ಪಾರ್ಕಿಂಗ್ ಸ್ಥಳದ ಗಾತ್ರ 2.5 ಮೀಟರ್ ಇಂಟು 5.5 ಮೀಟರ್ ಇರಬೇಕು.
ಅಪಾರ್ಟ್ಮೆಂಟ್ ಅಥವಾ ಮನೆಗೆ ನಿರ್ದಿಷ್ಟ ಸಂಖ್ಯೆಯ ಕಾರ್ ಪಾರ್ಕಿಂಗ್ಗಳನ್ನು ಕಡ್ಡಾಯವಾಗಿ ಒದಗಿಸಬೇಕು. ಬೇಸ್ಮೆಂಟ್ ಮತ್ತು ಸ್ಟಿಲ್ಟ್ ಫ್ಲೋರ್ಗಳನ್ನು ಮುಖ್ಯವಾಗಿ ಪಾರ್ಕಿಂಗ್ಗಾಗಿ ಮಾತ್ರ ಬಳಸಬೇಕು. ಐದನೆಯ ನಿಯಮ ಫೈರ್ ಅಂಡ್ ಅರ್ಥ್ಕ್ವೇಕ್ ಸೇಫ್ಟಿ. ಈ ನಿಯಮಗಳು ಮಾನವ ಜೀವ ಮತ್ತು ಆಸ್ತಿಯ ರಕ್ಷಣೆಗೆ ಬಹಳ ಮುಖ್ಯ ಪಾತ್ರ ವಹಿಸುತ್ತದೆ. ಅಗ್ನಿ ಸುರಕ್ಷತೆ ನಿಯಮದ ಪ್ರಕಾರ ಮತ್ತು ಅದಕ್ಕಿಂತ ಹೆಚ್ಚಿನ ಎತ್ತರದ ಎಲ್ಲ ಕಟ್ಟಡಗಳಿಗೆ ಅಗ್ನಿಶಾಮಕ ದಳದಿಂದ ಎನ್ಒಸಿ ಕಡ್ಡಾಯವಾಗಿ ಪಡೆಯಬೇಕು. ಜೊತೆಗೆ ಕರ್ನಾಟಕ ಸ್ಟೇಟ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ರವರಿಂದ ಎನ್ಒಸಿ ಪಡೆಯಬೇಕು. ಇಲ್ಲಿ ಫೈರ್ ಎಕ್ಸಿಟ್ಗಳು ಮತ್ತು ಫೈರ್ ಹೈಡ್ರೆಂಟ್ಗಳು ಹಾಗೂ ಫೈರ್ ಎಸ್ಕೇಪ್ ಸ್ಟೇರ್ಕೇಸ್ಗಳು ಸ್ಥಾಪಿಸಬೇಕಾಗುತ್ತದೆ. ಅರ್ಥ್ಕ್ವೇಕ್ ರೆಸಿಸ್ಟೆನ್ಸ್ ಕಟ್ಟಡಗಳ ನಿಯಮಗಳ ಪ್ರಕಾರ ಗ್ರೌಂಡ್ +4 ಮತ್ತು ಅದಕ್ಕಿಂತ ಹೆಚ್ಚಿನ ಎತ್ತರದ ಇರುವ ಕಟ್ಟಡಗಳಿಗೆ ನ್ಯಾಷನಲ್ ಬಿಲ್ಡಿಂಗ್ ಕೋಡ್ ಹಾಗೂ IS 1893:2002 code ಪ್ರಕಾರ ಸ್ಟ್ರಕ್ಚರಲ್ ಡಿಸೈನ್ ಮಾಡಬೇಕಾಗುತ್ತದೆ. ಮಳೆ ನೀರು ಸಂಗ್ರಹಣೆ ಹಾಗೂ ಸೋಲಾರ್ ವಾಟರ್ ಹೀಟಿಂಗ್ ನಿಯಮವು ಎಲ್ಲ ಹೊಸ ನಿರ್ಮಾಣ ಅಭಿವೃದ್ಧಿ ಯೋಜನೆಗಳಿಗೆ ಕಡ್ಡಾಯವಾಗಿ ಅನ್ವಯವಾಗುತ್ತದೆ. ಹಾಗೆಯೇ ಗ್ರೇಟರ್ ಬೆಂಗಳೂರು ಅಥಾರಿಟಿ ನೂತನ ನಿಯಮದ ಪ್ರಕಾರ Greater Bengaluru Governance Act 2024 ವಿಭಾಗ 241(7 ಅಡಿಯಲ್ಲಿ 1200 ಸ್ಕ್ವೇರ್ ಫೀಟ್ ಅಥವಾ 30-40 ಅಡಿವರೆಗೆ ಇರುವ ಮನೆಗಳಿಗೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ OC ಪಡೆಯುವ ಅವಶ್ಯಕತೆ ಇಲ್ಲ. ಈ ಹೊಸ ನಿಯಮವು ಎ ಖಾತಾ ಹೊಂದಿರುವ ಸೈಟುಗಳಿಗೆ, ಪ್ಲಾನ್ ಅಪ್ರೂವಲ್ ಹೊಂದಿದ ಕಟ್ಟಡಗಳಿಗೆ ಮಾತ್ರ ಅನ್ವಯಿಸುತ್ತದೆ. ಬಿ ಖಾತಾ ಕಟ್ಟಡಗಳಿಗೆ ಈ ನಿಯಮಗಳು ಅನ್ವಯಿಸುವುದಿಲ್ಲ. ಈ ನಿಯಮಗಳನ್ನು ಅನುಸರಿಸುವುದು ಕೇವಲ ಕಾನೂನುಬದ್ಧತೆಗಾಗಿ ಮಾತ್ರವಲ್ಲ, ನಿಮ್ಮ ಕಟ್ಟಡದ ಸುರಕ್ಷತೆ ಮತ್ತು ಮೌಲ್ಯವನ್ನು ಹೆಚ್ಚಿಸಲು ಕೂಡ ಇದು ಮುಖ್ಯ. ಯಾವುದೇ ನಿರ್ಮಾಣ ಪ್ರಾರಂಭಿಸುವ ಮೊದಲು ಅಧಿಕೃತ ಬಿಬಿಎಂಪಿ ವೆಬ್ಸೈಟ್ ಅಥವಾ ನೋಂದಾಯಿತ ಇಂಜಿನಿಯರ್ನಿಂದ ಸರಿಯಾದ ಮಾರ್ಗದರ್ಶನ ಪಡೆಯಿರಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.